Hi friends, welcome back my Khushi Gombe YouTube channel. ಇವತ್ತಿನ ಟಾಪಿಕ್ ಏನಂದರೆ ಕಬ್ಬನ್ ಪಾರ್ಕ್. ನಾನು ನನ್ನ ಹಸ್ಬೆಂಡ್ ಎಲ್ಲ ನನ್ನ ಫ್ರೆಂಡನ್ನ ಅವಳ ವರ್ಕ್ ಮೇಲೆ ಬಿಟ್ಬಿಟ್ಟು ನಾವು ಕಬ್ಬನ್ ಪಾರ್ಕಿಗೆ ವಿಸಿಟ್ ಮಾಡಿದ್ವು. ನಾನು ಕಾಲೇಜ್ ಡೇಸಲ್ಲಿ ಇರ್ಬೇಕಾದ್ರೆ ಹೋಗಿದ್ದಷ್ಟೇ. ಇವಾಗ ನನ್ನ ಮಗ ಇದ್ನಲ್ಲ ಅಂತ ಒಂದು ಸತಿ ಹೋಗಿ ನೋಡ್ಕೊಂಬರೋಣ ಅಂತೇಳ್ಬಿಟ್ಟು ಹೋದ್ವಿ ಒಳಗಡೆ. ಹೋಗೋಕ್ಕೆ ಎಂಟ್ರೆನ್ಸ್ ಹಿಂಗೆ. ನಾವು ವೆಹಿಕಲೆಲ್ಲ ಬೇರೆ ಕಡೆಯೇ ಪಾರ್ಕ್ ಮಾಡಿಬಿಟ್ಟು ಬಂದ್ವು. ನೋಡಿದ್ರೆ ಇಲ್ಲೇ ಮಾಡೋಕ್ಕೆ ಜಾಗ ಇತ್ತು. ಓಕೆ, ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೀದಾ ಒಳಗಡೆ ಹೋದ್ವಿ. ಹೋಗ್ತಿದ್ದಂಕ್ಲೇ ಒಂದು ಸ ಒಂದೇ ಸತಿ ಶಾಕ್ ಆಗಿದ್ದಂದರೆ ಸ್ವರ್ಗ ಬಂದು ರಪ್ ಅಂತ ಪಾಸಾಗಿದ್ದು. ನನಗೆ ನಮ್ಮೂರು ತೋಟ ಆ ಥರ ಎಲ್ಲ ನೆನ್ಪು ಬಂತು. ನಮ್ಮೂರಲ್ಲೂ ಹಿಂಗೆ ಇರೋದು, ತೋಟದಲ್ಲಿ ಮರಗಳೆಲ್ಲ ಹಿಂಗೆ ಚೆನ್ನಾಗಿದೆ. ಕಾಫಿ ತೋಟ ಅಂದ್ರೇ ಹಿಂಗಿರುತ್ತಲ್ವ, ಸಖತ್ತಾಗಿರುತ್ತೆ. ಓಕೆ, ಒಳಗಡೆ ಹೋಗ್ತಾ ಇದ್ವಿ. ನನಗೊಂಥರ ತಣ್ಣಗಿರೋ ಗಾಳಿ, ಆ ಹಕ್ಕಿ ಚಿಲಿಪಿಲಿ ಸೌಂಡು, ಮತ್ತು ಆ ಅಳಿಲ್ಗಳು, ಅಂದರೆ ನಿಮಗೆ ಸ್ಕ್ವೇರಲ್ಸ್ ಅಂತಾರಲ್ಲ ಅದು, ಅದೆಲ್ಲ ಆಟ ಆಡ್ತಾಯಿದ್ದು. ಒಂದು ಸತಿ ನನಗೆ ಸ್ವರ್ಗನೇ ಕಣ್ಮುಂದೆ ಬಂದಂಗೆ ಆಯಿತು. ಓಕೆ, ನಾಯಿಗಳು ಕೂಡ ಮಲ್ಕೊಂಡಿದ್ದು ಪಾಪ, ಸುಖ ಪ ವಿಶ್ರಾಂತಿ ಮಾಡ್ತಾ ಇದ್ದು. ಇನ್ನು ಆ ಕಡೆ ಈ ಕಡೆ ಹೋಗ್ತಿದ್ದಂಕ್ಲೆ ಪಾಪ ಯಾರೋ ಕೂತ್ಕೊಂಡಿದ್ರು. ನಮಗೊಂಥರ ಸ್ವಾಗತ ಕೋರ್ದಂಗೆ ಆಯಿತು. ಇರಲಿ ಅಂತೇಳ್ಬಿಟ್ಟು ಮುಂದಕ್ಕೆ ಪಾಸ್ ಆದ್ವಿ. ನಾನು ಎಲ್ಲ ನೋಡಿದ್ವಿ. ಮರಗಳೆಲ್ಲ ಹಳೆ ಕಾಲದ್ದು ಎಲ್ಲ ಇದ್ದಂಗಿತ್ತು, ವಯಸ್ಸಾಗಿತ್ತು. ಕೆಲವಕ್ಕೆ ಹೆಸರೆಲ್ಲ ಬರ್ದಂಗಿತ್ತು. ಮತ್ತು ದೊಡ್ಡ ದೊಡ್ಡ ಮರಗಳ ಚೆನ್ನಾಗಿ ಬೆಳೆಸಿದ್ದಾರೆ. ನನಗಂತೂ ಖುಷಿ ಆಯಿತು. ನನಗೆ ನಮ್ಮೂರು ನೋಡಿದಷ್ಟೇ ಸಂತೋಷ ಆಯಿತು. ನಾನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇಲ್ಲಿ ಒಂದು ವೀಡಿಯೋ ಮಾಡಿದ್ದೀನಿ, ಲಾಸ್ಟಿಗೆ ಅಪ್ಲೋಡ್ ಮಾಡ್ತೀನಿ. ಮತ್ತು ನನ್ನ ಮಗ ಬರ್ತಾ ಇದ್ದ. ಯಾವುದೋ ಮದುವೆನಲ್ಲಿ ಒಂದು ಆರ್ಟಿಫಿಷಿಯಲ್ ಹೂವು ಸಿಕ್ಕಿತ್ತು, ಅದನ್ನೇ ಇಟ್ಕೊಂಡು ಮುಂದೆ ಓಡ್ತಾ ಇದ್ದ. ಅದು ನೋಡಿದ್ರೆ ಇಲ್ಲೇ ಬೆಳೆದು ಕಿತ್ಕೊಂಡಿರೋ ಥರ ಇತ್ತು ಹೂವು. ಓಕೆ ಫೈನ್ ಅಂತೇಳ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಎಲ್ಲರೂ ಕೂತ್ಕೊಂಡಿದ್ರು. ನಮ್ಮ ಮನೆಯವರಂತೂ ನಂದೊಂದು ವೀಡಿಯೋ ಮಾಡಿದ್ರು ಪಾಪ ಕಷ್ಟ ಬಿದ್ದು. ಅವ್ರದ್ದು ಒಂದೆರಡು ಫೋಟೋಗಳು ತೊಗೊಂಡೆ, ನನ್ನ ಮಗಂದು ಒಂದೆರಡು ಫೋಟೋಗಳು ತೊಗೊಂಡೆ. ಹಂಗೆ ಮುಂದಕ್ಕೆ ಹೋದ್ವಿ. ನೋಡಿ, ನನ್ನ ಮಗ ಆ ಫ್ಲವರ್ ಇಟ್ಕೊಂಡು ಓಡ್ತಾ ಇದ್ದಾನೆ. ಚೆನ್ನಾಗಿತ್ತು ವೀಡಿಯೋಸ್ ಎಲ್ಲ ಒಂಥರ. ಅಲ್ಲಿ ಕೋಶಿ ಒಂದೊಂದು ಥರ ವೆರೈಟಿ ವೆರೈಟಿ ಹೂಗಳು, ಅಂದರೆ ಮರಗಳು, ಯಾವ್ಯಾವ ಮರ ಹೇಗೆ ಅಂತ ನೋಡಿ. ನಮಗಂತೂ ಅಪ್ಪ ಅಮ್ಮ ಇಲ್ಲ, ಅವೇ ಅಪ್ಪ ಅಮ್ಮ, ಬಂಧು ಬಳಗ, ಅಜ್ಜ ಅಜ್ಜಿ ಎಲ್ಲ ನಮಗೆ ಆ ಮರಗಳೇ ನೋಡಿ. ಆವಾಗಲೇ ಹೇಳಿದ್ನಲ್ಲ, ಅಳಿ ಕುಂಚ, ಅಳಿಲು, ಏನೋ ಸ್ಕ್ವೇರಲ್ಸ್ ಅಂತಾರಲ್ಲ, ಅದೆಲ್ಲ ಆಟಾಡ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾನೊಂದು ಇರಲಿ ಅಂತೇಳ್ಬಿಟ್ಟು ನಾನೊಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಅದನ್ನು ಲಾಸ್ಟಿಗೆ ಹಾಕಿರ್ತೀನಿ. Thank you. ನೋಡಿ, ಖುಷಿ ಪಡಿ. ಹಾಗೆ ನಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.